ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ವೆಂಕಟಾಚಲ ನಿಲಯಂ ವೈಕುಂಠಪುರ.
ಎಲ್ರಿಗೂ ನಮಸ್ತೆ. ಒನ್ಸ್ ಅಗೇನ್ thank you ಬಂದಿದ್ದಕ್ಕೆ. ಐವತ್ತನೇ ವರ್ಷದ ಹುಟ್ಟುಹಬ್ಬ ನಾನು ಎಂದಿನಂತೆ ತಾಯಿ ತಂದೆ ಮಡ್ಲಲ್ಲಿ ಆಚರಿಸ್ಕೋಬೇಕು ಅನ್ನೋ ಆಸೆ. ನನಗೆ ಅವರು ಇನ್ನೂ ಜೀವಂತವಾಗಿದ್ದಾರೆ. ಹಾಗಾಗಿ ಅವ್ರ ನೆನಪುಗಳು ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ಪ್ರತಿ ವರ್ಷ ಎರಡನೇ ಸರಿ ಮತ್ತೊಂದು ಸರಿ ಬಂದು ಎಲ್ಲಿ ನನಗೆ ಸಹಕಾರದ ಸಹಕಾರ ನೀಡ್ತಾರೆ ಅನ್ನೋದು. ಮತ್ತು ನಾಳೆ ಎಲ್ಲ ಅಭಿಮಾನಿಗಳ ಜೊತೆ ನಾನು ಒಂದು ಊಟ ಮಾಡಬೇಕು ಅನ್ನೋ ಆಸೆ. ಯಾಕಂದರೆ ಅವ್ರು ನಮ್ಮನ್ನು ಸಾಕಿ ಸಲಹಿದ್ದಾರೆ, ಅವ್ರು ಬೆಳೆಸಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಅವ್ರ ಜೊತೆ ಒಂದು ತುತ್ತು ತಿನ್ಬೇಕು ಅನ್ನೋ ಆಸೆ. ಆ ಒಂದು ಆಸೆ ಮೇಲೆ ನಮ್ಮ ತಾಯಿ ಯಾವಾಗಲೂ ಅದೇ ಆಸೆ ಇರೋದು, ಎಲ್ರಿಗೂ ಊಟ ಮಾಡಿಸೋ, ನಮ್ಮ ತಂದೆನೂ ಅದೇ ಇರೋದು. ಅದನ್ನು ನಾನು ನಾಳೆ ಕೂಡ ನೆರವೇರ್ತಾ ಇದೆ. ತಮ್ಮ ಸಹಕಾರ ಹೀಗೆ ಇರಲಿ ನನಗೆ ಯಾವಾಗಲೂ. ಅದನ್ನು ಹೊರತುಪಡಿಸಿ ವಿಶೇಷವಾದ ಅಂದರೆ ಅಯೋಧ್ಯ ಮಂದಿರ ನಿರ್ಮಾಣದ ಬಗ್ಗೆ ನಮ್ಮ ಹೆಮ್ಮೆ ಪಡೋ ವಿಷಯ ಅಂದರೆ ನಮ್ಮ ಕರ್ನಾಟಕದವರೇ ಆದ ಅರ್ಜುನ್ ಯೋಗಿ ಅಂತ ಹೇಳಿ, ಅರ್ಜುನ ಅರುಣ್ ಯೋಗಿ ಅರುಣ್ ಯೋಗಿ ಅಂತ ಹೇಳಿ ನಮಗೆ ಅವರೇ ಕೆತ್ತನೆ ಮಾಡಿದಂಥ ನಮ್ಮ ಕೈ ತಂದೆ ಕೂಡ ನಮ್ಮದೇ ಕರ್ನಾಟಕದವರೇ ಆಗಿರುವಂಥ ಅದೊಂದು ದೊಡ್ಡ ಹೆಮ್ಮೆ ಇದೆ.
ಅರುಣ್ ಅರುಣ್
ನಾನೊಬ್ಬ ಹಿಂದೂ ಆಗಿ ರಾಮನ್ನ ಯಾವಾಗಲೂ ಚಿಕ್ಕ ವಯಸ್ಸಿನಲ್ಲೂ ನಾವು ಅದನ್ನು ನೆನೆಸ್ಕೊಂಡಿದ್ದೀವಿ, ಜಪ ಮಾಡ್ತೀವಿ. ರಾಮ ಯಾರು ಗೊತ್ತಿಲ್ಲ, ಎಲ್ಲ ಮನೆಗಳಲ್ಲೂ ರಾಮ ಇದ್ದೇ ಇರ್ತಾರೆ, ಅದನ್ನೇ ಹೇಳ್ಕೊಡೋರು. ನಮ್ಮ ತಾಯಿ ತಂದೆ ಕೂಡ ಅದೇ ಹೇಳ್ಕೊಡೋರು. ದೊಡ್ಡ ರಾಮ ಅಲ್ಲಿದ್ದಾರೆ, ನನಗೆ ರಾಮ ಸೀತೆ ಇಲ್ಲಿದ್ದಾರೆ. ಹಾಗಾಗಿ ಇವತ್ತು ನೀವು ಬಂದಿರೋದು ತುಂಬ ಖುಷಿಯಾಗಿದೆ. ಆಸ್ it is ನಾವೆಲ್ಲ ಸೇರಿ ಒಟ್ಟಿಗೆ ಇನ್ನೊಂದಷ್ಟು ದಿನದಿಂದ ಇದನ್ನ ಪ್ರೆಸ್ ಮೀಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಒಂದು ಸ್ನೇಹಕೂಟ ಅಂತ ಹೇಳಿ ಇದನ್ನ ಕರೆಯೋಕೆ ಇಷ್ಟಪಡ್ತೀನಿ.
ಎಲ್ಲರ ಪರವಾಗಿ ಹಾಫ್ ಸೆಂಚುರಿಯ ಹುಟ್ಟುಹಬ್ಬ ಶುಭಾಶಯಗಳು. ಒಳ್ಳೆಯದಾಗಲಿ ನಿಮಗೆ.
Thank you.
ನಿಮ್ಮಿಂದ ನಾವು ಅಭಿಮಾನಿಗಳು.
ವರ್ಷದಿಂದ ವರ್ಷಕ್ಕೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಪ್ರತಿಯೊಬ್ಬ ಸ್ಟಾರ್ಗೂ ನಿಮ್ಗೆ ಅದು ಡಬಲ್ ಆಗ್ತಾ ಹೋಗ್ತಿದೆ, ದುಪ್ಪಟ್ಟಾಗ್ತಾ ಹೋಗ್ತಾ ಇದೆ.
ವಯಸ್ಸು ಜಾಸ್ತಿ ಆಗ್ತದೆ, ಅಭಿಮಾನ ಜಾಸ್ತಿ ಆಗ್ತದೆ.
ಅಭಿಮಾನಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಿದೆ. ಸೊ ಯೂಶಲಿ ನಂದಿ ಲಿಂಕ್ಸ್ ಗ್ರೌಂಡ್ ಅಲ್ಲಿ ಅಭಿಮಾನಿಗಳನ್ನ ಕರೆದು ಅಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಈಗ ಪ್ರಸಿದ್ಧಿ ಆಗಿದೆ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ.
ಹೌದು ಹೌದು.
ನೀವು ಕಳೆದ ವರ್ಷದಿಂದ ಇಲ್ಲೇ ಮಾಡ್ಕೋಬೇಕು ಅಂತ ಒಂದು ಯಾಕೆ ಅನಿಸ್ತು?
ಅದು ನಮ್ಮ ತಾಯಿ ಹೋಗೋ ಮೂಮೆಂಟಲ್ಲಿ ನಾನು, ಕೀರ್ತಿ, ನಮ್ಮ ಅಕ್ಕದಿರು ಎಲ್ಲ ಒಟ್ಟಿಗೆ ಇದ್ದವರು. ನಮ್ಮ ತಾಯಿ ಇಪ್ಪತ್ತ್ಮೂರು ದಿವಸ ಅವರೇನು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ರು. ಅವಾಗ ಅದನ್ನ ತೋಡಿ ತುಂಬಾ ನಾವು ನಾಲ್ಕು ಜನ ಮಕ್ಕಳು ಕೀರ್ತಿ ಸಮೇತ ತುಂಬಾ ತುಂಬಾ ಸಫರ್ ಮಾಡಿದ್ವಿ. ಅವ್ರು ನಾವು ಅವ್ರನ್ನ ಬಿಟ್ಟಿರೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಆ ವರ್ಷದ ಒಂದು ವರ್ಷದ ಬರ್ತಾ ಇರ್ತೀವಿ. ಬಟ್ ನಾನು ಹುಟ್ಟಿದಬ್ಬ ಅಂದಾಗ ನಾವೆಲ್ಲ ಸೇರಿ ಇವತ್ತೆಲ್ಲ ಅಲಂಕಾರ ಮಾಡಿದ್ದೆ ನಮ್ಮ ಅಕ್ಕ, ನನ್ನ ತಂಗಿ, ಇನ್ನೊಬ್ಬ ಅಕ್ಕ ಕೀರ್ತಿ ಎಲ್ಲ ಸೇರಿ ಇದನ್ನ ಅಲಂಕಾರ ಅವರು ಶ್ರದ್ಧೆಯಿಂದ ಅಲಂಕಾರ ಮಾಡ್ತಿದ್ರು. ನಮ್ಮನ್ನ ಬಿಟ್ಟು ಹೋಗ್ತಾ ಇಲ್ಲ, ಅದು ಇಲ್ಲಿಗೆ ಹೇಳ್ಕೊಂಬರತ್ತೆ. ಸೊ ಈ ಅಮ್ಮನ್ಗೆ ಯಾವಾಗಲೂ ಒಂದು ಆಸೆ ಇತ್ತು, ಯಾವಾಗಲೂ ಹೇಳೋರು, ದೇವ್ರಿಗೆ ಒಳ್ಳೇದು ಮಾಡ್ತಾರೆ, ಸುಮ್ಮನೆ ಇರೋ, ಏನಾಗಲ್ಲ, ಗಾಬರಿ ಬಿಡ್ಬೇಡ. ಅದು ಹಂಗೆ ಆಗ್ತಾ ಇದೆ ನೀವು ಹೇಳೋದಂಗೆ.
ಎಲ್ಲರೂ ನಿಮ್ಮನ್ನ ಬ್ಲ್ಯಾಕ್ ಕೋಬ್ರಾ ಅಂತ ಕರಿತಿದ್ರು, Duniya Vijay ಅಂತ ಕರಿತಿದ್ರು, ಈಗ ಸ್ಯಾಂಡಲ್ವುಡ್ ಸಲಗ ಅಂತ ಕರೀತಾರೆ. ಬಟ್ ನಾವೇನೋ ಕೇಳ್ಪಟ್ವಿ, ನನ್ಗೆ ವಿಜಯ್ ಅನ್ನೋ ಹೆಸರು ಬೇಡ, ನಮ್ಮ ತಾಯಿಯ ಕೊನೆಯ ಆಸೆ ಆಗಿತ್ತದು, ಇವತ್ತಿನ ನಾನು ವಿಜಯ್ ಕುಮಾರ್ ಅಂತ ಹೆಸರು ಬದಲಾಯಿಸ್ಕೊಂತ ಇದ್ದೀನಿ ಅಂತ ಹೇಳಿದ್ರು.
ಹೌದು, ಆ ನನ್ನ ಹೆಸರು ಇರೋದೇ ವಿಜಯ್ ಕುಮಾರ್ ಅಂತ. ಸೊ ಹಂಗಾಗಿ ಅಮ್ಮ ಸಾಯೋ ಟೈಮಲ್ಲೂ ಕೂಡ ಹೇಳೋರು, ಸಾಕಪ್ಪ ಎಲ್ರಿಗೂ ಕೇಳ್ಕೊ, ವಿಜಯ್ ಅಂತ ಹಾಕ್ಬೇಡ ನೀನು, ಹಾಕಿದ್ರೆ ವಿಜಯ್ ಅಂತ ಹಾಕಕ್ಕೆ ಕೇಳಿದ್ರೆ ವಿಜಯ್ ಕುಮಾರ್ ಅಂತ ಫುಲ್ ಹೆಸರು ಇಟ್ಕೊಪ್ಪ, ಯಾಕೋ ಇಲ್ಲಿವರೆಗೂ ತುಂಬಾ ಕಷ್ಟ ಅನುಭವಿಸ್ಬಿಟ್ಟೆ ಕಣೋ, ಇನ್ಮೇಲಾದ್ರೂ ಚೆನ್ನಾಗಿರು ಅಂತ ಹೇಳ್ತಾರೆ. ಆ ಹೆಸರನ್ನ ನಾನು ವಿಜಯ್ ಕುಮಾರ್ ಅಂತ ಅನೌನ್ಸ್ ಮಾಡಿದೆ. ತಾವೇ ನಿಮಗೆಲ್ಲ ಯೋಚನೆ ಮಾಡಿದ್ರು ಕೂಡ. ಅವ್ರು ಹೇಳ ತೀರೋದ್ರು, ಬಟ್ ನನಗೆ ಆ ಗೆಲುವು ಸಿಗ್ತಾನೆ ಇದೆ.
ವಿಜಯ್ ಕುಮಾರ್ ಟೈಟಲ್ ಹಾಕ್ದಾಗಿಂದ ನೀವು ಒಳ್ಳೇದಾಗಿದೆ
ಹೌದಾ, ವಿಜಿ ವಿಜಯ್ ಬರ್ತಾ ಇಲ್ಲ.
ಸರ್.
ಹಂಗಾಗಿ ದಯಮಾಡಿ ಎಲ್ಲರೂ ವಿಜಯ್ ಅಥವಾ ವಿಜಯ್ ಕುಮಾರ್ ನಿಮ್ಗೆ ಹೆಂಗ ಅನ್ಕೋ, ವಿಜಯ್ ಅವ್ರ ಬಿಟ್ಕೊಂಡು ಏನ್ ಬೇಕಾದ್ರೆ ಯೂಸ್ ಮಾಡಿ.
ಸರ್, ಈಗ ಆ, ಸಮಾಧಿನ ಮಂದಿರ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ಅಮ್ಮ, ಇದು ನಮ್ಮೆಲ್ಲರ ಆಸೆ. ನನಗೆ ನಾ ನನ್ನ ನಾನು ನಮ್ಮ ಅಕ್ಕದಿರು ಕೀರ್ತಿ, ನಾವು ನಾವೆಲ್ಲ ಅನ್ಕೊಂಡಿದ್ದು ಅಂದ್ರೆ ನಾವೆಲ್ಲ ಅವ್ರ ಜೊತೆಲಿ ಇದ್ದು ನಾವು ನಿಜವಾಗ್ಲೂ ದೇವರಲ್ಲಿ ದೇವ್ರನ್ನ ನೋಡಿದ್ ನಾನು ನಮ್ಮ ತಾಯಿ ನಮ್ಮ ತಂದೆ ಮಾತ್ರ. ಅದ್ ಬಿಟ್ರೆ ನಾನು ಎಲ್ಲೂ ಕಾಣಲಿಲ್ಲ ನನಗೆ. ಸೊ ಹಂಗಾಗಿ ನಾವು ಅಷ್ಟು ಜನ ನೋಡಿದೀವಿ ಆ ದೇವ್ರನ್ನ. ಸೊ ಆ ದೇವ್ರನ್ನ ವರ್ಷಕ್ಕೊಂದ್ಸತಿ ಈಗ ಅಲಂಕಾರ ಮಾಡಿ ಎಲ್ರಿಗೂ ತೋರ್ಸೋಣ ಅನ್ನೋ ಆಸೆ ನನಗೆ. ಆಮೇಲೆ ಎಲ್ಲರೂ ಇನ್ಸ್ಪೈರ್ ಆಗಲಿ ಅನ್ನೋ ಆಸೆ ಕೂಡ ಇದೆ. ಅಂದ್ರೆ ತಾಯಿ ತಂದೆ ಎರಡು ಕಣ್ಣಿದ್ದಂಗೆ, ತುಂಬಾ ಕಷ್ಟ ಅವ್ರನ್ನ ಕಳ್ಕೊಂಡ್ರೆ, ಕಣ್ಣು ಹೋಗ್ಬಿಟ್ಟಂಗೆ, ಅಂದ್ರೆ ಚೆನ್ನಾಗಿದ್ದು ಕೂಡ್ರಾಗೋದಂಗೆ ಲೆಕ್ಕಾಚಾರ.
ಸರ್. ಈಗ ಅವರು ಕೊನೆ ಮೂಮೆಂಟ್ ಅಲ್ಲಿ ನೀವು ಅವ್ರ ಸೇವೆ ಮಾಡಿದ್ ನಾವೆಲ್ಲ ನೋಡಿದ್ದೀವಿ,
ವಿಜಯ್ ಸರ್,
ಹೌದು,
ತುಂಬಾ ಅದ್ಭುತವಾಗಿ ಸೇವೆ ಮಾಡಿದ್ರು. ಆದ್ರೆ ಒಂದ್ ಫೈನ್ ಟೈಮ್ ನಂಗೆ ಗೊತ್ತಿರಲ್ಲ ಅವ್ರ ಅರಿವು ಏನು ಅನ್ನೋದು. ಅವ್ರು ಹೋದ್ಮೇಲೆ ಅವ್ರ ಅರಿವು ಗೊತ್ತಾಗಿತ್ತು. ನಿಮಗೆ ಆ ಅರಿವು ಆಗಿದ್ದು ಹೇಗೆ? ನನ್ನ ತಂದೆ ತಾಯಿ ಭಾರಿ ಮುಖ್ಯ, ನಾನು ಚೆನ್ನಾಗಿ ನೋಡ್ಕೋಬೇಕು, ಇಷ್ಟು ದಿನ ಏನಾದ್ರು ರೇಗ್ಬಿಟ್ಟೆ, ಬೈದ್ಬಿಟ್ಟೆ, ಅದು ಆ ಥರದ ಸಫರ್ ಅಥವಾ ಫೀಲ್ ಆಗೋಂಥ ವಿಚಾರ ಯಾವಾಗ ಆಗತ್ತಾ?
ಆ ಥರದ್ದು ಯಾವುದಿಲ್ಲ. ನಾನು ನಮ್ಮ ಅಕ್ಕನಿಗೆ ಯಾವಾಗಲಾದ್ರೂ ಫೋನ್ ಮಾಡಿ ಅಮ್ಮ ಬೇಕು ಅಂತ ಅಳ್ತೀನಿ, ಅವ್ರು ಸಮಾಧಾನ ಮಾಡ್ತಾರೆ. ನಾನು ಇನ್ನೊಬ್ಳ ಅಕ್ಕ ಇವಾಗಲೂ ಮಗು ಥರನೇ ಕೇಳ್ತೀನಿ, ಅಮ್ಮ ಬೇಕು ನನಗೆ, ಅವಳು ಸಮಾಧಾನ ಮಾಡ್ತಾರೆ. ಅಥವಾ ಕೀರ್ತಿ ನೋಡ್ತಾಳೆ, ಯಾಕೆ ಇಲ್ಲ ಇಲ್ಲ ಅಮ್ಮ ತುಂಬಾ ಜ್ಞಾಪಕ ಬರ್ತಾರೆ, ಆಯ್ತಾಯ್ತು ಸುಮ್ಮನೆ. ತುಂಬಾ ದುಃಖ ಆದಾಗ ನಮ್ಮ ಅಕ್ಕನಿಗೆ ನನ್ನ ಅಮ್ಮ ನೆನಪಾದ್ರೆ ನನಗೆ ಮಾಡತ್ತ ಮಾಡ್ತಾರೆ, ನನಗೆ ಬೇಕು ಅಂದಾಗ ಫೋನ್ ಮಾಡಿ ಕೇಳ್ತೀನಿ, ಅಮ್ಮ ತುಂಬಾ ಜ್ಞಾಪಕ ಬರ್ತಾ ಇದೆ ಅಕ್ಕ, ಆಗ್ತಾ ಇಲ್ಲ.
ಯಾವ ಅಡಿಗೆ ತುಂಬಾ ಮಿಸ್ ಮಾಡ್ತೀವಿ?
ಅಮ್ಮನ ಅಮ್ಮ ಮಾಡ್ತಿದ್ದೆಲ್ಲ ಅಡುಗೆ ತುಂಬಾ ಚೆನ್ನಾಗಿದೆ. ಅವರೇ ಅಲ್ವಾ ಈ ಐವತ್ತು ವರ್ಷ ಚೆನ್ನಾಗಿರಂಗೆ ನೋಡಿ.
ನಮ್ಮ ಅಪ್ಪ ಅಮ್ಮ ಕಷ್ಟದಲ್ಲಿ ದುಡ್ಡು ತಂದಾಕಿದ್ರೆ ಇವತ್ತು ನಮ್ಗೆ ಶಕ್ತಿಯುತವಾಗಿ ಇಟ್ಕೊಂಡಿದ್ದಾರೆ.
ವಿಜಯ್ ಸರ್, ಈಗ ತಂದೆ ತಾಯಿಗೆ ಆ, ಒಂದು ಆಲಯ ಕಟ್ಸೋದ್ ಬೇರೆ, ಆ, ಆಲಯ ಕಟ್ಸಿದ್ ಮಾತ್ರಕ್ಕೆ ಅದು ಪ್ರೀತಿ ಇದೆ ಅಂತ ವ್ಯಕ್ತಪಡಿಸೋದಲ್ಲ. ಸೊ ಅವ್ರು ಇದ್ದಾಗ ಅವ್ರನ್ನ ಹೇಗ್ ನೋಡ್ಕೊಂಡು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನ ಪ್ರೂವ್ ಮಾಡಿದಿರ. ಅವ್ರ ಕೊನೆ ದಿನಗಳಲ್ಲಿ ನೀವು ಅವ್ರನ್ನ ಮಕ್ಕಳಾಗಿ ನೋಡ್ಕೊಂಡಿದ್ದನ್ನ ವಿಡಿಯೋಗಳ ಮೂಲಕ ನಾವೆಲ್ಲ ನೋಡಿದ್ವಿ ಕರೋನಾ ಟೈಮಲ್ಲಿ, ಅವ್ರನ್ನ ಯಾವ ಯಾವ ರೀತಿ ಆರೈಕೆ ಮಾಡಿದ್ರಿ ಅಂತ. ಸೊ ಒಬ್ಬ ಸ್ಟಾರ್ ಆಗಿ ನೀವು ಫ್ಯಾನ್ಸ್ಗೆ ಅವರ ಪೇರೆಂಟ್ಸ್ ನ ಹೇಗ್ ನೋಡ್ಕೋಬೇಕು ಅಂತ ಒಂದು ಸಣ್ಣ ಅಡ್ವೈಸ್ ಕೊಡೋದಾದ್ರೆ?
ಆ ನಾನು ನನ್ನ ಅಭಿಮಾನಿಗಳಿಗೆ ಒಂದೇ ಹೇಳಕ್ಕೆ ಯಾವಾಗಲೂ ಕೇಳ್ಕೊತೀನಿ, ಹೇಳಕ್ಕಿಂತ ಕೇಳ್ಕೊತೀನಿ, ದಯವಿಟ್ಟು ಕೊನೆಗಾಲದಲ್ಲಿ ತಾಯಿ ತಂದೆ ಮಕ್ಕಳಾಗ್ತಾರೆ, ಅವ್ರನ್ನ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ ಯಾವ ಯಾವ ದೋಷನೂ ಬರಲ್ಲ ನಿಮ್ಗೆ. ಗ್ರಹಚಾರದಲ್ಲಿ ಯಾವ ದೋಷ ಇದ್ರೂ ಬರಲ್ಲ. ತಾಯಿ ತಂದೆ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಸಾಕು. ಎಲ್ಲ ಅಭಿಮಾನಿಗಳಿಗೆ ಅದೇ ಹೇಳೋದು. ಈಗ ನೀವೆಲ್ಲೋ ಹೋಗಿ ಶಾಸ್ತ್ರ ಕೇಳಿ ನನ್ಗೆ ಆ ದೋಷ ಈ ದೋಷ, ಅದ್ರದ್ದು ಗ್ರಹಚಾರ ಇದ್ರದ್ದು ಗ್ರಹಚಾರ ಶಾಂತಿ ಮಾಡಿಸ್ಬೇಕು, ಏನು ಬೇಡ. ತಾಯಿ ತಂದೆ ಚೆನ್ನಾಗಿ ನೋಡ್ಕೊಂಡು ನೋವು ಮಾಡಿದಿರ ಸಂತೋಷವಾಗಿ ಅವ್ರನ್ನ ಕಳಿಸ್ಕೊಟ್ರೆ ಯಾವ ದೋಷವೂ ಇರಲ್ಲ.
ಈ ಜಾಗನ ನೀವು ಫುಲ್ ಖಾಲಿ ಇದ್ದಾಗ ನೋಡಿದ್ದೀವಿ, ಅವ್ರು ಬಂದು ಇದ್ದಾಗ ನೋಡಿದ್ದೀವಿ. ಅಂದ್ರೆ ನಂಗೆ ಎಷ್ಟು ವ್ಯತ್ಯಾಸ ಕಾಣಿಸ್ತಿದೆ ಅಂದ್ರೆ, ಈಗ ಇದು ಎಲ್ಲ ಪಿಕ್ಚರ್ ಮೋಡ್ ಅಂದ್ರೆ ಶೂಟಿಂಗ್ ಮೋಡ್ ಇದೆ ಈಗ ನೀಟಾಗಿ.
ಹೌದು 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 ಹೌದು
ಎಲ್ಲ ಎಲ್ಲ ಪಾಕದ ಬರ್ತಾ ಇರೋದು ಅಥವಾ ಹೊರಗಡೆ ಬರ್ತಾ ಇರೋದು ಎಲ್ಲ ಶೂಟಿಂಗ್ ಟೆಕ್ನಾಲಜಿ. ಸಲಗ ಆದ ನಂತರ ಭೀಮನಿಗೂ ಸಲಗನಿಗೂ ಟೆಕ್ನಿಕಲಿ ಎಷ್ಟು ವ್ಯತ್ಯಾಸ ಕಾಣುತ್ತೆ?
ಅದು ತಾವೇ ನೋಡಿ ಹೇಳ್ಬೇಕು. ಯಾಕಂದ್ರೆ ನಾನು ಇವಾಗಲೂ ಅದೇನೆ, ನನ್ನ ನಮ್ದೆಲ್ಲ ಪ್ರಯತ್ನಗಳು, ಅದರ ರಿಸಲ್ಟ್ಗೆ ಯಾವಾಗಲೂ ಕಾಯ್ತಾ ಇರ್ತೀನಿ. ಈಗ ತಾವು ನೋಡಿ ನಮ್ಗೆ ಹೇಳ್ಬೇಕು.
ಈ ತರ ಮಾಡ್ಬೇಕು ಅಂತ ಅಂದ್ರೆ ಈ ಈ ತರ ಡಿಸೈನ್ ಏನ್ ಆ ತರ ಸ್ಟಡಿ ಮಾಡಿದ್ರೆ ಸರ್ ಇದನ್ನ?
ಏನಿಲ್ಲ, ನಾನು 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 ಅನ್ಕೊಂಡ್ವಿ, ನಾನು ನನ್ನ ಟೀಮು ಎಲ್ಲರೂ. ನನ್ಗೆ ಅನಿಸ್ತು ಒಂದು ದೇವಸ್ಥಾನ ಥರ ಮಾಡಬೇಕು ಅದನ್ನ. ಅವತ್ತು ಬಂದರೆ ಒಂದು ದೇವಸ್ಥಾನ ಫೀಲ್ ಆಗಬೇಕು. ಯಾಕಂದ್ರೆ ಇವತ್ತು ನನಗೆ ಜನ್ಮ ಕೊಟ್ಟ ದಿನ ಅದು, ಅವ್ರು ಅವ್ರು ಅವರು ವಿಶೇಷವಾಗಿ ಕಾಣಬೇಕು ಅನ್ನೋ ಆಸೆ ನನಗೆ. ಇಡೀ ಪ್ರಪಂಚದ ಕಣ್ಣು ವಿಶೇಷವಾಗಿ ಕಂಡ್ರೆ ಸಾಕು. ಯಾಕಂದ್ರೆ ಇವತ್ತು ಇಡೀ ಪ್ರಪಂಚ ನೋಡುತ್ತೆ ಇದನ್ನು. ಅವರು ಪ್ರಪಂಚದ ಕಣ್ಣಿಗೆ ಅವ್ರ ದೇವರುಗಳಲ್ಲಿ ಕಾಣಿಸ್ಬೇಕು ಅನ್ನೋ ಆಸೆ.
ನೀವು ನಮ್ಗಿರೋ ನಾಲೆಜ್ ಪ್ರಕಾರ ನೀವು ಒಬ್ಬರೇ ಅನ್ಸುತ್ತೆ ತಂದೆ ತಾಯಿಯ ಈ ತರದ ವಿಚಾರದಲ್ಲಿ ಬರ್ತಡೇ ಆಚರಿಸ್ಕೊಂತಾರೆ ಎಲ್ಲಾ ನಟರ ಪೈಕಿ.
ಇರ್ಬೋದು ಇರ್ಬೋದು.
ನಿಮ್ಗೊಂದು ರೆಕಾರ್ಡ್ ಇದೆ.
ನನ್ಗೆ ಅದೇನೋ ನನ್ನ
ಅಲ್ಲ, ಅಪ್ಪ ಅಮ್ಮ ಇದ್ದಾಗ್ಲೂ Duniya Vijay ಅವ್ರ ಬರ್ಡೇನ ಸಮಾಧಿಯಲ್ಲಿ ಸಮಾಧಿಗಳಲ್ಲಿ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ರು. ಈಗಲೂ ಸಹ ಅದೇ ತರನೇ ಇದೆ.
ಹೌದು, ಅದೇ ಅದನ್ನ ಬಿಟ್ಟೋಗೋದೇ ಇಲ್ಲ.
ನಿಮ್ಮ ನೋಡಿದ್ವಿ ನಾವೆಲ್ಲ, ಭಾರಿ ಇಂಪ್ರೆಸಿವ್ ಆಗಿದೆ. ಅದೊಂದು ಒಂದು ಲುಕ್ಕು ತುಂಬಾ ಅಂದ್ರೆ ವಾವ್ ಅಂತ ಅನ್ಸುತ್ತೆ. ಅಂದ್ರೆ ನೀವು ಫುಲ್ ಬಾಡಿ ಎಲ್ಲ ಸ್ಪ್ರೆಡ್ ಆಗಿ
ಹೌದು ಸರ್, ಭೀಮಾ ಟೀಸರ್ ತುಂಬ thanks, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಾನು ಇವತ್ತು ಒಂದೇ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಆದಷ್ಟು ಜಲ್ದಿ ತೆರೆ ಮೇಲೆ ಬರ್ತೀವಿ, ಅದ್ರದ್ದು ಡೇಟ್ ಅನೌನ್ಸ್ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಇಡೀ ಭೀಮಾ ಸಿನಿಮಾ ಇವತ್ತಿನ ಯೂತ್ಸ್ಗೆ ಗೋಸ್ಕರ ಮಾಡಿದ್ದೀನಿ ಆ ಸಿನಿಮಾನ.
ಯಾಕಂದ್ರೆ ನಾವೇನೇನೋ ಕಳ್ಕೊಂಡ್ವಿ, ಇವೆಲ್ಲ ಏನು ಕಳ್ಕೊಬೇಡಿ ದಯವಿಟ್ಟು ಅನ್ನೋ ಒಂದು ಆಸೆ ಜೀವನದಲ್ಲಿ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಂದು ಪ್ರಯತ್ನ ಪಟ್ಟಿದ್ದೀನಿ. ಇನ್ನೊಂದು ಆ ಪ್ರಯತ್ನಕ್ಕೆ ಎಲ್ಲರ ಆಶೀರ್ವಾದ ಬೇಕು. ಮಾಧ್ಯಮ, ಜನತೆ ಎಲ್ಲರೂ ಇದೆ.
ನಿಮ್ಮ ಟೀಸರ್ ವಿಜಯ್ ಸರ್ಗೆ
ಅದೇ ನಿಮ್ಮ ಬ್ಯೂಟಿ ಸೀಕ್ರೆಟ್, ಫಿಟ್ನೆಸ್ ಸೀಕ್ರೆಟ್ ಒಂಚೂರು ಹೇಳ್ಕೊಟ್ರೆ ಎಲ್ರಿಗೂ ಯೂಸ್.
ಸರ್ ಏನಿಲ್ಲ ಸರ್, ಅಂದರೆ ಎವ್ರಿ ಡೇ ವರ್ಕೌಟ್ ಮಾಡೋದು, ಆಮೇಲೆ ಜಂಕ್ ಫುಡ್ ತಿಂದೇ ಇರೋದಷ್ಟೇ.
ಸರ್, ಏಜ್ ಆಗ್ತಾ ಆಗ್ತಾ ಹುಟ್ಟೂರು ಸೆಳೆಯುತ್ತಂತೆ, ಹುಟ್ಟಿದೂರು ಸೆಳೆಯುತ್ತಂತೆ.
ಹಾ ಹೌದು ಹೌದು ಹೌದು,
ಅದೇ ರೀತಿ ನಿಮ್ಮನ್ನ ನಾವು ನೋಡಿದ್ವಿ ಅಂದ್ರೆ ಈಗ ಫಿಫ್ಟಿ ನಿಮ್ಗೆ. ಸೊ ಫಿಫ್ಟಿ ಅಂತ ಅನ್ಸೋದಿಲ್ಲ, ಆದ್ರೂ ಫಿಫ್ಟಿ. ಸೊ ಒಂದು ನಾಲ್ಕೈದು ದಿನದಿಂದ ಊರಲ್ಲೇ ಇದ್ರಿ, ಎಲ್ಲ ಮೆಲ್ಕು ಹಾಕಿದ್ರಿ, ಎಲ್ಲರಿಗೂ ತೋರ್ಸಿದ್ರಿ ನೀವು ಮೆಲ್ಕು ಹಾಕಿದ್ದನ್ನ. ಹೆಂಗಿತ್ತು ಸರ್?
ಚೆನ್ನಾಗಿತ್ತಮ್ಮ. ನನಗೆ ಅದೇ ಈ ಫಿಫ್ಟಿ ಅನ್ನೋ ವಿಶೇಷಕ್ಕೇನೆ ಎಲ್ಲ ಕಡೆ ಓಡಾಡಿ, ಚಿಕ್ಕ ವಯಸ್ಸಿಂದ ಎಲ್ಲೆಲ್ಲಿ ಓಡಾಡಿದ್ದೆ ಅದೆಲ್ಲ ಓಡಾಡ್ಕೊಂಡು ಬಂದು ನನ್ನ ಫ್ರೆಂಡ್ಸು, ಸಂಬಂಧಿಕರು ಎಲ್ಲರೂ ಮಾತಾಡಿಸ್ಕೊಂಡು ಅದನ್ನು ನೆನಪಾಗಿ ಉಳ್ಕೊಂಡ್ವಿ. Because of course ಇವತ್ತಿಗೆ ಫಿಫ್ಟಿ ಯಾವತ್ತೂ ಗ್ರೇಟ್.
ಜರ್ಕಿನ್ ಬಗ್ಗೆ ಏನು?
ಇದು ನಮ್ಮ ಭೀಮಾ ಸಿನಿಮಾದ ಬಗ್ಗೆ ಹಾಕೊಂಡಿದ್ದೆ.
ಸತೀಶ್ ಒಂದು
ಹಾಂ ಸರಿ, ಕೊಟ್ಬಿಡ್ತೀನಿ ಸರ್, ಪ್ಲೀಸ್
ನಿಮ್ಮ ಮೈ ಮೇಲೆ ಟೀಮೇ ಬಂದಿದೆ, ಒಂದ್ಸರಿ ಕೀಟ ಕೊಟ್ಬಿಡಿ ಸರ್.
ಪ್ಲೀಸ್.
ದುನಿಯಾ ಇದೆ, ಭೀಮಾ ಇದೆ, ಕೋಬ್ರಾ ಇದೆ.
ಕೋಬ್ರಾನೂ ಇದೆ.
ಗಿಫ್ಟ್ ಮಾಡಿದ್ದ ಅಥವಾ ನೀವು ಡಿಸೈನ್ ಮಾಡಿದ್ದ?
ನನ್ಗೆ ನಾನು ಡಿಸೈನ್ ಮಾಡ್ತೀನಿ
ಸಲಗ ಬಿಟ್ಟಿದ್ದೀರಿ
ಸಲವ ಒಳಗಡೆ ನೋಡಿ ಅಲ್ಲಿ.
ನೀವು ಸಾಕಷ್ಟು ನೋವುಗಳನ್ನ ಅನುಭವಿಸ್ಬೋದು ಜೀವನದಲ್ಲಿ. ನನ್ನಂತ ನೋವುಗಳು ಬೇರೆಯವ್ರಿಗೆ ಬರಬಾರ್ದು, ಅಮಾಯಕರಿಗೆ ಅಂತಕ್ಕಂಥ ಒಂದು ಕನ್ಸರ್ನ್ ನಿಮ್ಮಲ್ಲಿ ತುಂಬಾ ಇದೆ. ರೀಸೆಂಟ್ ಆಗಿ ನೀವು ಪರಪ್ಪನ ಅಗ್ರಹಾರ ಹತ್ರ ಹೋಗಿದ್ರಿ, ಒಂದ್ ಆರು ಜನ ಕೈದಿಗಳನ್ನ ಬಿಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾದ್ರಿ.
ಹೌದು,
ನಿಜವಾಗ್ಲೂ ಅಪ್ರಿಷಿಯಬಲ್. ಸೊ ನಿಮ್ ಬರ್ಡೇಗೆ ಫ್ಯಾನ್ಸ್ಗೆ ಟೀಸರ್ ಅಲ್ಲ best gift, this will be the best gift ಅಂತ ನಾನು ಹೇಳ್ತೀನಿ.
ಡೆಫಿನೆಟ್ ಆಗಿ. Thank you very
so ಆ ಮೋಟಿವ್ ಯಾಕೆ ಬಂತು, ಯಾಕೆ ಮಾಡ್ಬೇಕನ್ನಿಸ್ತು, ಅದು ಹೇಗಾಯ್ತು ಸರ್ ಆ ಪ್ರಾಸೆಸ್?
ಅದೇನೋ ಗೊತ್ತಿಲ್ಲ ಸರ್, ನಾನು ಆಗ್ಲಿಂದನೂ ಹಂಗೆ ಬಂದ್ಬಿಟ್ಟಿದ್ದೀನಿ. ಯಾರೋ ಅಂದ್ರೆ ಲೈಕ್ ನಾವು ಆ ಬಡತನ ಅದೆಲ್ಲ ನೋಡಿರೋದ್ರಿಂದ ಬಡವರು ಗೊತ್ತಿಲ್ಲದ ತಪ್ಪು ಮಾಡಿಬಿಟ್ಟು ಒಳಗಡೆ ಸೇರ್ಬಿಟ್ರೆ ಪಾಪ ಅವ್ರಿಗೆ ಒಂದು ಸಣ್ಣ ಅಮೌಂಟ್ ಕಟ್ಟಕ್ಕೂ ಒಂದು ವರ್ಷ ಎರಡು ವರ್ಷ ಇರ್ಬೇಕು ಸರ್ ಜೈಲಲ್ಲಿ. ಎಲ್ಲ ಒಂದ್ ಕಡೆ ಗಂಡ ತಪ್ಪು ಮಾಡ್ಬಿಟ್ಟಿರ್ತಾನೆ, ಪಾಪ ಹೆಂಡತಿ ಹೆಸರು ಹಾಕೊಂಡು ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಅವ್ರಿಗೆ ಆ ಕೈದಿ ಅನ್ನೋ ಒಂದು ಪಟ್ಟ ಕೊಟ್ಟು ಗಂಡ ಮಾಡಿರೋ ತಪ್ಪು ನಾನ್ ಬಂದಲ್ಲ ಅಂತ ಹೆಂಡತಿ ನರಳಿ ನರಳಿ ನೀವು ನಂಬಲ್ಲ, ಅದ್ರಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥ ಆಗಿದೆ. ಅವ್ರ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕಂತ ನಾವು ತಾವು ಅಲ್ಲೇ ಬಿಟ್ಟು ಬಂದೆ, ಅವ್ರ ಪೇರೆಂಟ್ಸ್ ಕರ್ಕೊಂಡು ಹೋಗಿಲ್ಲ. ನನ್ಗೆ ಒಂದೇ ಸರ್, ಬಡವ ತಪ್ಪು ಮಾಡಿದಾನೆ ಅಂದ್ರೆ ಯಾವತ್ತು ಪಾಪ ಅವ್ರಿಗೆ ಕೆಲಸಕ್ಕೆ ಗೊತ್ತಿದ್ದರೆ ಮಾಡ್ಬಿಟ್ಟು, ಆದ್ರೆ ಸುಮಾರು ಜನ ತಪ್ಪು ಮಾಡಿ ಹೊರಗಡೆ ತುಂಬಾ ಚೆನ್ನಾಗಿ ಬದುಕ್ತಾ ಇದ್ದಾರೆ.
ಅವ್ರು ಯಾರು ಸಹ ಅವ್ರು ಯಾರು ಅವ್ರು ಅವ್ರಿಗೆ ಯಾರು ಸಜಾ ಕೊಡೋದಿಲ್ಲ, ಅವ್ರಿಗೆ ಯಾರು ಪನಿಷ್ಮೆಂಟ್ ಕೊಡಲ್ಲ. ಒಬ್ಬ ಬಡವ ಅವನು ತಪ್ಪು ಮಾಡ್ತಾನೆ ಅಂದ್ರೆ not talking about individuals ಅಲ್ಲ, ಯಾವಾಗಲೂ ಅದೇ ರೂಟೀನ್ ಇರೋರಲ್ಲ. ಬಡವರಿಗೆ ಅನ್ಯಾಯ ಆಗಿ ಏನೋ ಕೆಲವು ಸರ್ತಿ ಒಂದ್ ಏಳೋ ಎಂಟೋ ಹೆಸರು ಬಿದ್ದಾಗ ಮೂರೋ ನಾಲ್ಕನವರು ದೇವರನ್ನ ಅಮಾಯಕ. ನಾನು ಕಣ್ಣಾರೆ ನೋಡಿದ್ದೀನಿ. ನೀವು ನಂಬಲ್ಲ, ಸತ್ತೇ ಹೋಗ್ಬಿಡ್ತಾರೆ, ಸತ್ತೇ ಹೊರಟೋಗ್ತಾರೆ. ಒಬ್ಬ ಲೇಡಿ ಇನ್ನೂ ಒಂದು ವರ್ಷ ಇರ್ಬೇಕಾಗಿತ್ತು, ಒಂದು ಅವರ್ ಇರಕ್ಕಾಗಲ್ಲ. ಅದು ನನಗೆ ನೋವು ಅಷ್ಟೇ. ನನ್ಗೆ ನನ್ಗೊಂದೇ ಬಡವ ಗೊತ್ತಿಲ್ಲದಂಗೆ ತಪ್ಪು ಮಾಡ್ಬಿಡ್ತಾನೆ, ಅನ್ನಕ್ಕೋ ಮತ್ತೊಂದಕ್ಕೋ ಮತ್ತೊಂದಕ್ಕೋ ಮಾಡ್ಬಿಡ್ತಾರೆ. ಪಾಪ ಅವನಿಗೆ ತುಂಬಾ ಅರಿವಿರಲ್ಲ, ಅಥವಾ ತಪ್ಪು ಮಾಡೋ ಜಾಗದಲ್ಲಿ ನಿಂತಿರ್ತಾನೆ. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ವರ್ಷಾನ್ಗಟ್ಟಲೆ ಸಜಾ ಆಗ್ಬಿಟ್ಟಾಗ ಅವನ್ನ ನೆರಳನ್ನು ನೋಡಕ್ಕಾಗಲ್ಲ.
ಅವರು ಹೊರಗಡೆ ಬಂದ್ಮೇಲೆ ಆ, ತುಂಬಾ ಧನ್ಯತಾ ಭಾವ ಅನ್ಸಿರ್ತಾರೆ ನಿಮ್ಗೆ, ಅವ್ರಿರ್ಬೋದು ಅವರ ಕುಟುಂಬಸ್ಥರು.
ಹೌದು
ಸೊ ಅವ್ರ ಎಮೋಷನ್ಸ್ ಬಗ್ಗೆ ಮಾತಾಡೋದು
ಸರ್, ಅದಕ್ಕೆ ನಾವು ಆ ಪ್ರೀತಿ ಬೆಲೆ ಕಟ್ಟಕ್ಕೆ ಆಗಲ್ಲ, ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟಕ್ಕಾಗಲ್ಲ. ಆ ಒಂದು ಆ ಅವರು ಒಂದು ಬ್ಲೆಸ್ ಮಾಡೋದೇನೆ ನಮ್ಮ ತಾಯಿ ತುಂಬಾ ಇಷ್ಟ ಆಯ್ತು. ಒಂದು ಸತಿ ಮೈಸೂರಿನಲ್ಲಿ ಬಿಡಿಸಿದಾಗ ಒಂದು ಇಬ್ರು ಒಬ್ರು ವಯಸ್ಸಾಗಿರೋರ್ನ ಬಿಡಿಸಿದ್ದೆ. ಅವ್ರಿಗೆ ಅವ್ರಿಗೆ ಕ್ಯಾನ್ಸರ್ ಇತ್ತು, ಅರೌಂಡ್ ಸಿಕ್ಸ್ಟಿ ಏಯ್ಟ್ ಇಯರ್ಸ್ ಏನೋ ಅವ್ರಿಗೆ. ಸರಿ, ಅವ್ರನ್ನ ಬಿಡಿಸಿದಾಗ ನಮ್ಮ ತಾಯಿನ ಕರ್ಕೊಂಡು ಹೋಗಿ ನಿಲ್ಲಿಸ್ಕೊಂಡೆ ನಾನು. ಅವರೆಲ್ಲ ನಮ್ಮ ತಾಯಿ ಕೈ ಕೈ ಎತ್ತಿ ಮುಗಿದ್ರು, ಅಮ್ಮ ನಿಮ್ಗೆ ಒಳ್ಳೇದಾಗಲಿ, ನಾವು ಅಮ್ಮ ಅಂದ್ರು ನನಗೆ ಬೇಡಮ್ಮ, ಇವ್ನಿಗೆ ಒಳ್ಳೇದಾದ್ರೆ ಸಾಕು ಅಂತ.
ಎಲ್ಲಿ ಬಂದಿದ್ದು ಈ ತರದ, ನಾನು ಈ ತರದ ಕೆಲಸ ಮಾಡ್ಬೇಕು ಅಂತ ಅನ್ಸಿದ್ ಯಾರೋ ಒಂದು ಸ್ಪಾರ್ಕ್ ಆಗೋದು ಹಾಗೆ ಇರ್ಬೇಕು.
ಸರ್, ನಮಗೆ ತುಂಬಾ ಪರೀಕ್ಷೆಗೆ ಒಳಗಾಗಿ ತುಂಬಾ ನೋವು ತಿಂದಿರೋದ್ರಿಂದ ನಾವು ನೋಡಿದ ತಕ್ಷಣ ಅಮಾಯಕರಾರು ಅಂತ ಕಂಡುಹಿಡಿಯೋ ಒಂದು ಸಣ್ಣ ಒಂದು ಜಡ್ಜ್ಮೆಂಟ್ ಇರುತ್ತೆ ಯಾವಾಗಲೂ. ಯಾಕಂದ್ರೆ ನೋಡಿ, ಸುಮಾರು ಜನ ಕ್ರೈಮ್ ಮಾಡಿ ಆರಾಮಾಗಿ ಬದುಕ್ತಾ ಇದ್ದಾರೆ, ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಅವ್ರು ಯಾರಿಗೂ ಪನಿಷ್ಮೆಂಟೇ ಇಲ್ಲ, ಅವ್ರು ಯಾರಿಗೂ ಇದೇ ಇರಲ್ಲ. ಬಟ್ ಕೆಲವರು ಹಿಂಗೆ ಸಿಕ್ಕಾಕೊಂಡ್ಬಿಡ್ತಾರಲ್ಲ, ಅವ್ರು ನೋಡಿದಾಗ ತುಂಬಾ ನೋವಾಗುತ್ತೆ.
ಇವತ್ತಿನ ವರ್ಷದ ಬರ್ತಡೇ ಬಂದ್ರೆ ನೀವು ಊರಿನ ಆ ನೆನಪುಗಳು ಹೇಗಿತ್ತು, ಅನುಭವ ಹೇಗಿತ್ತು?
ಎಲ್ಲ ಚಿಕ್ಕ ವಯಸ್ಸಿಗೆ ನೆನಪು ಬರುತ್ತೆ, ಒಂದು ಆಡ್ತಾ ಇದ್ದಿದ್ದು, ಓಡಾಡ್ತಾ ಇದ್ದಿದ್ದು. ಅದು ಹೇಳಕ್ಕೆ ಒಂಥರ ವೆರಿ ಇಂಟ್ರೆಸ್ಟಿಂಗ್, ಅದು ತುಂಬಾ ಆಸೆ.
ಇವತ್ತಿನ ಮಧ್ಯೆ
ಅದರಲ್ಲೂ ಒಂದು ವಿಡಿಯೋದಲ್ಲಿ ಒಬ್ಬ ಗಿರಿ ಜೀವನ ನೀವು ಆ, ಹೋಗಿ ಆ, ಬಂದ್ಬಿಡಿ ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ ಅಂತ ಮಾತಾಡ್ತಿದ್ದು ಸೊ ಅವರು ತುಂಬಾ ಭಾವುಕರಾದ್ರು.
ಹೌದು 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 ಅವ್ರು ತೀರ್ಕೊಂಡ್ರು ನಿನ್ನೆ ಅದ್ರಲ್ಲಿ ಒಬ್ರು ತೀರ್ಕೊಂಡ್ರು, ಏಜ್ ಆಗ್ತದೆ.
ಇಪ್ಪತ್ತೊಂಬತ್ತನೇ ಸಿನಿಮಾದ ಒಂದು ಟೀಮ್ ಪೋಸ್ಟರ್ ಅದ್ಭುತವಾಗಿದೆ.
ಹಾ, ಜಡೇಶ್ ಅವರು ಜಡೇಶ್ ಅವರು ನಮ್ಮ ಜಗದೀಶ್ ಈಗ ಅದನ್ನ ಮಾಡ್ತಾ ಇದ್ದಾರೆ. ಸೊ ಜಡೇಶ್ ಡೈರೆಕ್ಷನ್ ಭೀಮಾ ಮುಗಿದ ಕೂಡಲೇ ಅದನ್ನ ಸ್ಟಾರ್ಟ್.
ಡಿಲೇ ಆಗಿಲ್ಲ ಅನ್ಸುತ್ತಾ? ಲೇಟ್ ಆಗಿಲ್ಲ ಅನ್ಸುತ್ತಾ?
ಒಂದ್ ಸ್ವಲ್ಪ ಈ ಭೀಮಾದಲ್ಲೆಲ್ಲ ಕೆಲಸಗಳು ಮತ್ತೆ ಆಫ್ the record ಹೇಳ್ತೀನಿ ನಿಮ್ಗೆ ಏನ್ ನಡೀತಾ.
ಅದ್ರ ಮಧ್ಯೆ ಒಂದು ಇನ್ನೊಂದು ಸರ್ಪ್ರೈಸ್,
ಕತ್ಲು ಚಂದ್ರ ಏನ್ ಮಾಡೋದು ಒಂದೊಂದ್ಸತಿ.
ನಮ್ಮ ಆ, ದೊಡ್ಡ ಮಗಳವರು ಕೂಡ ಅದರಲ್ಲೂ ಕೂಡ ಆಕ್ಟ್ ಮಾಡ್ತಿದ್ದಾರೆ.
ಹೌದೌದು ಹೌದು
ನಿಮ್ಮ ಮಗಳಾಗಿ ಆಕ್ಟ್ ಮಾಡ್ತಾರೆ ಅನ್ನುವಂಥದ್ದು.
ಹೌದು, ದೊಡ್ಡ ಮಗಳು ಕೂಡ ನನ್ನ ಜೊತೆ ಮಗಳಾಗಿ ಆಕ್ಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ನನ್ ನನಗೆ ಹೆಮ್ಮೆ ಇದೆ, ಖುಷಿ ಇದೆ ಅಲ್ಲ.
ಸರ್, ಅದೇ ಮಕ್ಕಳ ಬಗ್ಗೆ ಒಂದಷ್ಟು ಸರ್, ಮಕ್ಕಳ ಬಗ್ಗೆ ಒಂದಷ್ಟು. ಒಬ್ರು ಅನುಪಮ್ ಖೇರ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇದ್ದಾರೆ, ಒಬ್ರು ಯು ಎಸ್ ಅಲ್ಲಿ ಇದ್ದಾರೆ ಒಂಚೂರು.
ಅವ್ರು ಅನುಪಮ್ ಖೇರ್ ಇನ್ಸ್ಟಿಟ್ಯೂಟಲ್ಲಿ ಕಲಿತು ಬಂದು ಈಗ ನಮ್ಮ ನಯನ ಸೂದ್ ಇದ್ರಲ್ಲ, ಅವ್ರ ಹತ್ರ ಒಂದು ಸಣ್ಣ ಸಣ್ಣ ಪಾತ್ರ ಮಾಡಿ ಥಿಯೇಟ್ರಲ್ಲಿ. ಆಮೇಲೆ ತಿರ್ಗಾ ನೀನಾಸಮ್ಮ ಟೀಚರ್ ಒಬ್ಬರು ತಿರ್ಗಾ ಟ್ರೈ ಮಾಡ್ತಾರೆ. ಅದು ನನಗೊಂದು ಆಸೆ, ಎಲ್ಲ ತಿಳ್ಕೊಂಡು ಬರಲಿ ಅಂತ. ಸೊ ಹಂಗಾಗಿ ನಾನೇ ತಂದೆ ಮೋನಿಕಾ ಅಂತ ಇದ್ದೀನಿ, ನನ್ನ ಮಗಳು ಮಾಡ್ತಾರೆ. ಅವಳದು ಸ್ಕ್ರೀನ್ ನೇಮ್ ಕೂಡ ಚೇಂಜ್ ಮಾಡ್ತಾ ಇದ್ದೀನಿ, ಅವತ್ತು ನಿಮ್ಮ ಹತ್ರ ಹೇಳ್ತೀನಿ.
ನಾಳೆ
ನಾಳೆ ಒಂದೇ ಆಸೆ ನನಗೆ, ಎಲ್ಲ ಅಭಿಮಾನಿಗಳು ಬಂದು ನನ್ನ ಜೊತೆ ಇಲ್ಲಿ ಉಳ್ಕೊಳ್ದೇ ಪರವಾಗಿಲ್ಲ, ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಆಸೆ. ಅದನ್ನು ಬಿಟ್ಟರೆ ಇನ್ನೇನು ಆಸೆ ಇಲ್ಲ. ಒಂದು ನನ್ನ ನಂದಿರೋ ಶಕ್ತಿ ನಾನು ನಾವು ಅವ್ರು ಕೊಟ್ಟಿರೋದು ನನಗೆ, ಅವ್ರ ಜೊತೆ ಇವತ್ತು ಊಟ ಮಾಡಕ್ಕೆ ನಾನು ಒಂಚೂರು ಅವ್ರ ಜೊತೆ ಅಷ್ಟೇ ಖುಷಿ, ಏನು ಖುಷಿ. ಇದೆಲ್ಲ ಮರ್ತು ಬಿಟ್ಟಿದ್ದೀನಿ, ಏಜ್ ಎಲ್ಲ ನನ್ನ ತಲೆಯಲ್ಲಿ ಇಲ್ಲ. ನೀವೇ ನೆನ್ಸೋದು ನನಗೆ.
ನಮಗೆ ಇಲ್ಲ ನಮಗೆ.
ಇಲ್ಲ ಸರ್, ಜಾಸ್ತಿ ಐವತ್ತು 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 ಸಲ ಹೇಳ್ತಾರೆ.
ಇಲ್ಲಿ Duniya Vijay ಅವ್ರ ಖುಷಿಗೋಸ್ಕರ ಇಷ್ಟು ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೀಸೆಂಟ್ ಆಗಿ ಆದಂತ ಒಂದಷ್ಟು ಅಚಾತುರ್ಯಗಳೆಲ್ಲ ನೆನ್ಸ್ಕೊಂಡ್ರೆ ನೀವು ಇಲ್ಲಿ ತುಂಬಾ ವ್ಯವಸ್ಥಿತವಾಗಿ ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಹಾ
ಒಂದ್ ಕಡೆ ಫೈರ್ ಇಂಜಿನ್ ಎಲ್ಲ ತರ್ಸ್ಕೊಂಡಿದ್ದೀರಾ.
ಹೌದು, ಫೈರ್ ಇಂಜಿನ್ ಇದೆ, ಆಂಬ್ಯುಲೆನ್ಸ್ ಇದೆ. ಹಾಗಾಗಿ ಯಾರು ಯಾರು ಏನೂ ಅನಾಹುತ ಆಗೋದು ಎಲ್ಲೂ ಬೇಡ, ಯಾವ ಅಭಿಮಾನಿಗೂ ಎಲ್ಲೂ ಏನೂ ಆಗೋದು ಬೇಡ. ಯಾಕಂದ್ರೆ ನಾವು ನಮಗೆ ಅದಂಗೆ ಹೇಳ್ತಾರೆ, ನಿಜವಾದ ಶಕ್ತಿಗಳೇ ಅವರು, ನಿಜವಾದ ಶಕ್ತಿನೇ ಅವರು. ಅಂದ್ರೆ ನಾನು ಅದಕ್ಕೆ ತಾಯಿಗೆ ಅಭಿಮಾನಿ ಹೋಲಿಸ್ತೀನಿ, ಅವ್ವ ಅಭಿಮಾನಿ ಅಂತ. ನಿಜವಾದ ಶಕ್ತಿಗಳೇ ಅವರು. ಯಾವ ಅಭಿಮಾನಿಗಳಿಗೂ ಕೆಡುಕಾಗ್ಬೇಡಿ.
ಬಹಳ ದಿನಗಳಿಂದ ಒಂದು ಕಾಂಬಿನೇಷನ್ ವರ್ಕೌಟ್ ಆಗ್ತಿಲ್ಲ ಅಂತ, ಅಂದ್ರೆ ಸದ್ಯದಲ್ಲೇ ಶಿವಣ್ಣ ಮತ್ತೆ Duniya Vijay ಅವ್ರು ಸಿನಿಮಾ ಮಾಡ್ತಾರೆ ಅಂತ ಮಾತುಕತೆ ಅಂದ್ರೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ಅದು ಮೇನ್ ಸ್ಟ್ರೀಮ್ ಬರ್ತಾ ಇಲ್ಲ. ಯಾವಾಗ ಕಾಂಬಿನೇಷನ್?
ನಾನು ವೇಟ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ವೇಟ್ ಮಾಡ್ತಾ ಇದ್ದೀನಿ. ನಂಗೆ ಅದು ನನ್ನ ಲೈಫ್ ಅಚೀವ್ಮೆಂಟ್ ಅಲ್ಲಿ ಅದು ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ ಶಿವಣ್ಣನ ಜೊತೆ ಆಕ್ಟ್ ಮಾಡಬೇಕು. ನನ್ನ ಮನ್ಸಾರೆ ತುಂಬಾ ಖುಷಿ ಇದೆ.
ರಜನಿಕಾಂತ್ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾದಲ್ಲಿ
ಅದು ನೋಡ್ಬೇಕು, ಗೊತ್ತಿಲ್ಲ, ಅದು ಇನ್ನೂ ಕರೆಕ್ಟ್ ಮಾಹಿತಿ ನನಗೆ ಬಂದಿಲ್ಲ. ಸೊ ಹಾಗಾಗಿ ನಾನು ಸುಮ್ಮನೆ ಏನು ಮಾತಾಡೋದು ಬೇಡ.
ನಿಮ್ಮದು ಹಾಡುಗಳು ತುಂಬಾ ಚೆನ್ನಾಗಿ ಈಗಲೂ
ಈಗಂತೂ ನೋಡಿದಾಗ ತುಂಬಾ ಇಂಪ್ರೆಸಿವ್ ಆಗಿದೆ. ಹಾಗಾಗಿ ನಿರೀಕ್ಷೆ ಹೆಚ್ಚಿದೆ ಸಿನಿಮಾ ಮೇಲೆ. ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಎಕ್ಸ್ಪೀರಿಯನ್ಸ್?
ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀವಿ, ಅದು ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ.
ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ.
ಹೌದು ಹೌದು, ಎಲ್ಲ ಕಂಪ್ಲೀಟ್ ಆಗಿದೆ.
ಕನ್ನಡದಲ್ಲಿ ಅಥವಾ ಬೇರೆ ಭಾಷೆಗೆ ಹೋಗ್ತಾರೆ?
ಏನೋ ನಿಮ್ಮ ಆಶೀರ್ವಾದದಿಂದ ಹಂಗೆಲ್ಲ ಆಗ್ಲಿ ಅನ್ನೋ ಆಸೆ. ಅಂದ್ರೆ ಹಂಗಾಗ್ಲಿ ಅನ್ನೋಕ್ಕಿಂತ ಹೆಚ್ಚಾಗಿ ವಿಷಯ ಹಂಗಿದೆ. ವಿಷಯ ಎಲ್ಲ ಮಕ್ಕಳು ಎಲ್ಲ ಯೂತ್ಸ್ಗೂ ಮುಟ್ಟೋ ಥರ ಸರ್, ಎಲ್ಲ ಕಡೆ ಹೋಗ್ ಅದು ಗೊತ್ತಿಲ್ಲ ಸರ್, ಅದು ಆಗ್ಬೇಕು, ನಾವು ಅನ್ಕೊಂಡು ಮಾಡಬಾರ್ದು.
ರೀಸೆಂಟ್ ಆಗಿ ನಿಮ್ಮ ಭೀಮಾ ಸಿನಿಮಾದ ನಿರ್ಮಾಪಕರಾದಂತ ಕೃಷ್ಣ ಸಾರ್ಥಕ್ ಅವ್ರ ತಂದೆ ಕೂಡ ತೀರ್ಕೊಂಡ್ರು.
ಅವ್ರ ಫಾದರ್ ತೀರ್ಕೊಂಡ್ರು.
ಸೊ ಅವ್ರ ಕಾಂಬಿನೇಷನ್ ಅಲ್ಲಿ ಮತ್ತೊಂದು ಸಿನಿಮಾ ಬರ್ತಾ ಇದೆ.
ಇಲ್ಲ ಇಲ್ಲ, ಕೃಷ್ಣ ಸಾರ್ಥಕ್ ಇದು ಪ್ರೊಡ್ಯೂಸರ್ ಅಲ್ಲ, ಜಗದೀಶ್ ಮಾತ್ರ.
ಓನ್ಲಿ ಜಗಿ. ಯಾವಾಗ ನಿರೀಕ್ಷೆ ಮಾಡುವ ಸರ್?
ಆದಷ್ಟು ಜಲ್ದಿ ನಾನು ಜಡೇಶ್ ಇಬ್ಬರು ಕಾಯ್ತಾ ಇದ್ದೀವಿ. ಜಗದೀಶ್ ಕಟ್ಕೊಂಡು ಜಲ್ದಿ ರಿಲೀಸ್ ಮಾಡಪ್ಪ, ನಾನು ಶೂಟಿಂಗ್ ಹೋಗ್ಬೇಕು ಅಂತ.
ಸರ್, ಈ ಮಣ್ಣಿನ ಕತೆನಾ? ಯಾಕಂದ್ರೆ ಜಡೇಶ್ ಅವರು ಆಲ್ಮೋಸ್ಟ್ ಹೌದು.
ಹಂಡ್ರೆಡ್ ಪರ್ಸೆಂಟ್ ಜಡೇಶು ಅಂದ್ರೆ ಅದು ಹೆಂಗೆ ಹೇಳ್ತಾರೆ, ಮೋಸ್ಟ್ಲಿ ಜಡೇಶ್ಗೂ ನಿಂದೆ ಪರ್ಫೆಕ್ಟ್ ಜೋಡಿ ಆಗುತ್ತೆ sir. Thank you, thank you.
ಒಳ್ಳೇದಾಗ್ಲಿ sir.